ವೇದಿಕೆ ಮೇಲೆ ಆಸೀನರಾದ ಅಧ್ಯಕ್ಷರೇ ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಅರವಿಂದ್ ಸರ್ ಅವರೇ, ಸಮಯದ ಅಭಾವ ಇರುವುದರಿಂದ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಸದಸ್ಯರೇ ಹಾಗೂ ಊರಿನ ಗಣ್ಯಮಾನ್ಯರೇ ಹಾಗೂ ನನ್ನ ಆತ್ಮೀಯರೇ ಹಾಗೂ ವೇದಿಕೆ ಮುಂಭಾಗ ಕುಳಿತಿರುವ ನನ್ನ ಮುದ್ದು ವಿದ್ಯಾರ್ಥಿಗಳ ಹಾಗೂ ತಾಯಂದಿರೇ, ತಮಗೆಲ್ಲರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರ ತಿಳಿಸುತ್ತಾ, ಇಲ್ಲಿವರೆಗೂ ಅರವಿಂದ್ ಸರ್ ಹೇಳಿದ್ರು, ಅವರು ಶಿಕ್ಷಣ ಸಂಸ್ಥೆ ಕಟ್ಟದವ್ರು ಅದಾರ. ಶಿಕ್ಷಣ ಸಂಸ್ಥೆ ಬಗ್ಗೆ ಅಧ್ಯಕ್ಷರಿಗೆ ಯಾವ ರೀತಿ ಸಲಹೆ ಬೇಕು ಸಲಹೆಯನ್ನು ಕೊಟ್ಟರು, ಅದು ಕಷ್ಟ ಏನದ ಅನ್ನೋದು ಅವ್ರು ಅಚ್ಚುಕಟ್ಟಾಗಿ ಎಲ್ಲ ತಿಳಿಸ್ಕೊಟ್ರ. ಹಾಗೂ ಈಗ ಇದ್ದ ಅಧ್ಯಕ್ಷರು ಹೇಳಿದ್ರು, ಮಕ್ಕಳು ಯಾವ ರೀತಿ ಕಲಿಬೇಕು, ಮಕ್ಕಳಿಗೆ ಪಾಲಕರು ಹಾಗೂ ಪೋಷಕರು ಯಾವ ರೀತಿ ಟ್ರೀಟ್ ಮಾಡ್ಬೇಕು ಅನ್ನೋದು ಅವ್ರು ನಿಮಗೆಲ್ಲ ಅಚ್ಚುಕಟ್ಟಾಗಿ ತಿಳಿಸ್ಕೊಟ್ರ. ನೀವು ಈಗ ನಾನೇನಿಲ್ಲ, ಬರೀ ಎರಡು ಮಾತು ಮಾತಾಡ್ಬಿಡ್ತೀನಿ, ಎರಡೇ ಎರಡು ವಿಷಯ. ನೀವೆಲ್ಲ ಎರಡು ತಿಂಗಳು ಮುಗಿಸಿರಲ್ಲ ಬೇಸಿಗೆ ಟ್ಯೂಷನ್ ಮುಗಿಸಿರಿ, ಯಾರು ಫಸ್ಟ್ ಬರ್ತಾರ ಯಾರೆಲ್ಲ ಚೆಕ್ ಮಾಡೋಣ ನೋಡೋಣ. ಹ್ಮ್ ನಾ ಹೆಂಗ್ ಮಾಡ್ತೀನಿ ಹಂಗ್ ಮಾಡ್ಬೇಕು, ಹೌದಾ? ಮಾಡ್ತೀರಿ? ಹ್ಮ್ ಎಲ್ಲಾರ ಮಕ್ಕ ಕೈ ಮೇಲೆ ಎತ್ತರ ನೋಡೋಣ. ಹಾ, ನಾ ಹೆಂಗ್ ಹೇಳ್ತೀನಿ ಹಂಗೆ ಮಾಡ್ಬೇಕಾ? ಮಾಡ್ತೀರಲ್ಲ? ಹ್ಮ್ ಹಿಂಗ್ ಮಾಡ್ರಿ. ಇದು ಏನಿದು? ಐದಾ? ಇದು ಪೂರ್ತಿ ಹತ್ತಲ್ಲ? ಇದು ಇದು ಏನಿದು? ಕೈಯಲ್ಲ? ಹಾ, ಎಸ್, ಮುಷ್ಟಿ. ಆ ಮುಷ್ಟಿ ಮಾಡ್ರಿ ಹಿಂಗೆಲ್ಲ. ಹ್ಮ್ ಮಧ್ಯದ ಬೆರಳು ಹಿಂಗೆ ಎತ್ತಿರಿ ನೋಡೋಣ. ಎತ್ತಿದ್ರ? ಹ್ಞೂ ಅನ್ಬೇಕು ಹಂಗೆ ನೀವು. ಹಾ, ಎತ್ತಿದ್ರಲ್ಲ? ಹಾ, ನಿಮ್ಮ ತಲೆ ಮೇಲೆ ಕೈ ಇಟ್ಕೋರಿ ನೋಡೋಣ. ಇಟ್ಕೊಂಡ್ರಿ? ಹಾ, ನಿಮ್ಮ ಹಣಿ ಮ್ಯಾಗ ಇಟ್ಕೋರಿ ನೋಡೋಣ. ಹಾ ಸರ್ ನೋಡ್ರಿ ಹಂಗೆ ಇಟ್ಕೊಂಡ್ರಿ? ಹಾ, ನಿಮ್ಮ ಮೂಗಿನ ಮ್ಯಾಗ ಇಟ್ಕೋರಪ್ಪ. ಮೂಗಿನ ಮ್ಯಾಗ ಇಟ್ಕೊಂಡ್ರಿ? Very good. ಹಾ, ನಿಮ್ಮ ಗದ್ದದ ಮೇಲೆ ಇಟ್ಕೋರಿ ನೋಡೋಣ. ಹಾ, ನಿಮ್ಮ ಕಣ್ಣ ಮೇಲೆ ಇಟ್ಕೊಂಡ್ರಿ? ಆಮೇಲೆ ಇಟ್ಕೊಂಡ್ರಲ್ಲ? ಹಾ, ಈಗೇನಿಲ್ಲ, ನಿಮ್ ಗಲ್ಲದ ಮೇಲೆ ಕೈ ಇಟ್ಕೋರಿ. ನಿಮ್ ಗಲ್ಲ ಎಲ್ಲದ? ಎಲ್ಲ ಇಲ್ಲದ ಗಲ್ಲ? ಹಾ, ನೀವೆಲ್ಲ ಹೌದಲ್ಲ? ಹಾ, ಇರ್ಲಿ. ಗಲ್ಲ ಇಲ್ಲದ ಇವಾಗ ಕರೆಕ್ಟ್ ನೋಡೋಣ. ಅವಾಗ ಕರೆಕ್ಟ್. ಅವರು ಸ್ಟೇಜ್ ಕರೆಸೋದು ಸರ್, ಯಾಕಂದ್ರೆ ಡ್ಯಾನ್ಸ್ ನಾಟಕ ಬಸವಣ್ಣವರು. ವೆರಿ ಗುಡ್, ಇರ್ಲಿ. ಏನಿಲ್ಲ, ಒಬ್ಬ ವಿದ್ಯಾರ್ಥಿ, ಒಬ್ಬ ಶಿಕ್ಷಕ, ಒಂದು ಪೆನ್ನು, ಒಂದು ಪುಸ್ತಕ. ನಮ್ಮ ದೇಶವನ್ನು ಬದಲಿಸಬೇಕಾದ್ರ ಈ ಮೂರು ಕಾರಣ ಅತಿ ಮುಖ್ಯ ವಹಿಸ್ತದ ನಮ್ಮ ಜೀವನದಾಗ ಪಾತ್ರ ಅಂತಂದು ಹೇಳ್ತೀನಿ. ಅದಕ್ಕೆ ಇಂಥ ದೇಶ ಬದಲಿಸುವ ಶಕ್ತಿ ಮತ್ತೆ ನಮ್ಮ ರಾಜ್ಯ, ನಮ್ಮ ಊರು, ನನ್ನ ನಮ್ಮ ಗ್ರಾಮನ ಬದಲಿಸುವ ಶಕ್ತಿ ಯಾರಿಗಾರ ಇದ್ರೆ ಅದು ಎಲ್ಲ ಟೀಚರ್ಸಿಗೆ ಇರ್ತದ. ಅದಕ್ಕೆ ಈ ಶಿಕ್ಷಣ ಸಂಸ್ಥೆ ಪರವಾಗಿ ಅವರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೀನಿ. ಇಲ್ಲಿವರೆಗೂ ಮಕ್ಕಳಿಗೆ ಎರಡು ತಿಂಗಳ ಉಚಿತವಾಗಿ ಬೇಸಿಗೆ ಶಿಕ್ಷಣ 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 ಎಲ್ಲಾನು ದಾನ ಮಾಡ್ತಾರೆ. ಅದು ಇವತ್ತು ನಾವು ಏನೋ ಒಬ್ರಿಗೆ ಯಾರೋ ದುಡ್ಡು ದಾನ ಮಾಡಿದ್ರೆ ಅದು ಒಂದು ಆ, ಸ್ವಲ್ಪ ದಿವಸ ಮಟ್ಟಿಗೆ ಇರ್ಬೋದು. ಅದು ಅದರ ವಿದ್ಯೆ ದಾನ ಮಾಡೋದು ಬಹಳ ಶ್ರೇಷ್ಠ ಇರ್ತದೆ. ನನ್ನ ಕೊನೆ ಉಸಿರು, ನನ್ನ ಕೊನೆ ಕ್ಷಣ ಇರುವವರೆಗೂ ಅದು ನಮ್ಮ ಇಲ್ಲಿ ಕಲಿತು ಹೋಗಿರುವಂತ ವಿಷಯಗಳು ನಮ್ಮ ತಲೆಯೊಳಗೆ ಇರ್ತಾವತ್ತಂತ ಹೇಳ್ತಾ, ಅಂತ ಶಿಕ್ಷಣ ದಾನ ಮಾಡಿರುವ ರಮೇಶ್ ಕಾತ್ರಾಳ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ ಇಲ್ಲಿ ಎಲ್ಲ ಸ್ಟಾಫ್ಗೂ ನನ್ನ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತೀನಿ. ಇಲ್ಲಿವರೆಗೂ ನನ್ನನ್ನು ಕರೆಸಿ, ಸತ್ಕರಿಸಿ, ಸನ್ಮಾನಿಸಿ ತಮಗೆ ತಮಗೆ ಸನ್ಮಾನಿಸಿ ತಮಗೆಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. Thank you.
ನಮ್ಮ.